ನಮಸ್ಕಾರ ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಈಗಿನ ಕಾಲದಲ್ಲಿ ಅವ್ರು ದುಡ್ಕೊಂಡು ಅವ್ರು ತಿನ್ನೋದೇ ಕಷ್ಟ ಆಗಿದೆ. ಅದರಲ್ಲೂ ಸಹ ಈ ಮೆಟ್ರೋದು ದರ ಏರಿಕೆ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಇವಾಗಲೇ ಈ ದರ ಏರಿಕೆ ಸುಮಾರು ಜನಕ್ಕೆ ಬಿಸಿ ತಟ್ಟಿದೆ ಈಗ. ಅದರಲ್ಲೂ ಸಹ ಈ ಗ್ಯಾರಂಟಿಗಳು ಏನೇನು ಕೊಟ್ಟಿದಾರೋ ಆ ಗ್ಯಾರಂಟಿಗಳೆಲ್ಲ ವಿಫಲ ಆಗ್ತಾ ಇರೋದು ಜನರಿಗೆ. ತಿಂಗಳಿಗೆ 2000 ಮಹಿಳೆಯರು ಕೊಡ್ತೀವಿ ಅಂತಂದರು. ಇವಾಗ ಕೇಳಿದ್ರೆ ನಾವೇನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವು, ಇದೇನು ಫೆನ್ಷನ್ ಅಂತ ಕೇಳ್ತಾ ಇದ್ದಾರೆ. ಅಂದರೆ ನೀವು ಕೊಡಬೇಕಾದ್ರೆ ಯಾಕೆ ನೀವು ಈ ಥರ ಎಲ್ಲ ನೀವು ಜನಗಳಿಗೆ ಹುಚ್ಚೆಬ್ಬರಿಸಿ ಅವ್ರ ಹತ್ರ ಓಟ್ ತೊಗೊಳೋದಕ್ಕೆ ಮಾತ್ರ ನೀವು ಈ ರೀತಿಲಿ ಕೇಳಿದ್ರ ನೀವು? ಹಾಗಾದರೆ ಜನಗಳಿಗೆ ನೀವು ಈ ರೀತಿಲಿ ದಾರಿ ತಪ್ಪಿಸಿ ಓಟ್ ತಗೊಂಡು ಇವತ್ತು <clears throat> ಕರ್ನಾಟಕದ ಮಾನ ಮರ್ಯಾದೆನ ನೀವು ಡೆಲ್ಲಿವರೆಗೂ ತೊಗೊಂಡೋಗಿ ಮಾನ ಮರ್ಯಾದೆ ಕಳೀತಾ ಇದ್ದೀರಾ ಅಂತೇಳಿ ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ಮುಂದಾಳತ್ವದಲ್ಲಿ ನಾವೆಲ್ಲರೂ JDS ಘಟಕದ ಎಲ್ಲರೂ ಎಲ್ಲ ಕ್ಷೇತ್ರಗಳಿಂದನೂ ಸೇರಿ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು.
ಸರ್, ದಿನನಿತ್ಯ ಬಳಕೆ ವಸ್ತುಗಳು ಕೂಡ ಬೆಲೆ ಏರಿಕೆ ಜಾಸ್ತಿ ಆಗಿದೆ.
ದಿನನಿತ್ಯ ಬಳಕೆಗಳದ್ದು ಪ್ರತಿಯೊಬ್ಬರಿಗೂ ಅದು ಎಲ್ಲರಿಗೂ ಸಹ ಬೇಜಾರಾಗಿದೆ. ನೀವು ಹಾಲಿಂದ ತೊಗೊಬೋದು, ಮತ್ತು ಕರೆಂಟ್ ಬಿಲ್ಲಿಂದ ತೊಗೊಬೋದು, ನೀರಿಂದು, ಕಾವೇರಿ ವಾಟ್ರದ್ದು ಎಲ್ಲ ಕಡೆ ನೋಡಿರ್ಬೋದು. ಇದಕ್ಕೆ ಮುಂಚೆ ನಮ್ಮ ಕುಮಾರಣ್ಣವ್ರು ಕೊಟ್ಟಿರೋಂತಹ ರೈತರಿಗೆ ಸಾಲ ಮನ್ನಾ ಆಗಿರ್ಬೋದು ಅಂತ ಯಾವುದೂ ಸಹ ಇವ್ರು ಮಾಡಿಲ್ಲ, ಇವ್ರು ಮಾಡೋದು ಇಲ್ಲ ಮುಂದಕ್ಕೆ. ಆಗಿನ ಕಾಲದಿಂದ ಇವತ್ತವರೆಗೂ ಏನು 75 76 ವರ್ಷಗಳಿಂದ ಇವರು ಜನಗಳನ್ನ ಯಾಮಾರಿಸ್ಕೊಂಡು ಬಂದು ಇದು ಮಾಡಿದ್ರು. ಇವತ್ತೆಲ್ಲ ಜನಗಳಿಗೆಲ್ಲ ಗೊತ್ತಾಗಿದೆ ಇದೀಗ್ಲೇ, ಓ ನಾವೆಲ್ಲ ತಪ್ಪು ಮಾಡಿದ್ದೀವಿ, ಇನ್ನು ಮುಂದೆ ಈ ತಪ್ಪು ಮಾಡೋಕೆ ಹೋಗಬಾರ್ದು ಅಂತೇಳಿ ಎಲ್ಲ ಜನಗಳು ನಿರ್ಧಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಜನಗಳಿಗೆ ಅಂತೇಳಿ ನಾನು ಈ
ಸರ್, ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಮಹಿಳೆಯರನ್ನ ಯಾಮಾರಿಸಿದೆ. ಗೃಹಲಕ್ಷ್ಮಿ ಹಣ ಅಂತ ನೀಡಿ ತಿಂಗಳು ಕರೆಕ್ಟಾಗಿ ನೀಡ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಯಾವ ರೀತಿ ಖಂಡಿಸ್ತೀರಿ ಸರ್?
ಸರ್, ಮಹಿಳೆಯರನ್ನ ಆದಷ್ಟು ಜಲ್ದಿ ನಾವು ನಂಬಿಸ್ಬಿಡ್ಬೋದು ಅಂತೇಳಿ ಅವರು ಪಾಪ ಎಲ್ಲರಿಗೂ 2000 ಕೊಡ್ತೀವಿ ಹಾಗೆ ಹೀಗೆ ಅಂತೇಳಿ ಮತ್ತು ಗ್ಯಾರಂಟಿ ಕಾರ್ಡ್ಗಳನ್ನೆಲ್ಲ ಕೊಟ್ಟು ಎಲ್ಲ ಮಾಡಿದ್ರು. ಆದರೂ ಸಹ ಮಹಿಳೆಯರು ಪಾಪ ಅವ್ರು ಏನು ನಂಬಿ ಅವ್ರನ್ನ ಓಟ್ ಹಾಕಿದ್ರು, ಇಂದಿರಾ ಗಾಂಧಿಯವರು ಮಾತು ತಪ್ಪಿಲ್ಲ, ಇವರು ಹಾಗೆ ನಡ್ಕೊಳ್ತಾರೆ ಅಂತೇಳಿ ಅವರೆಲ್ಲ ಮಾತಾಡಿ ಓಟ್ ಹಾಕಿದ್ರು. ಇಲ್ಲಿರೋರೆಲ್ಲ ಭ್ರಷ್ಟರು ಅನ್ನೋದು ಗೊತ್ತಿರಲಿಲ್ಲ ಮಹಿಳೆಯರಿಗೆ. ಇವತ್ತು ಗೊತ್ತಾಗಿದೆ. ಎಲ್ಲ ಮಹಿಳೆಯರೂ ಸಹ ರೋಡ್ಗೆದ್ದು ನಿಂತ್ಕೊಳ್ತಾರೆ. ನಿಂತ್ಕೊಂಡು ಅವ್ರಿಗೆ ಪಾಠ ಕಲಿಸೋವಂಥ ದಿನಗಳು ಜಾಸ್ತಿ ದೂರ ಇಲ್ಲ, ಹತ್ರ ಇದೆ ಅಂತ ನಾನು ಹೇಳ್ತೀನಿ.
ಸರ್, ಇವತ್ತಿನ ಪ್ರತಿಭಟನೆ ಸರ್ಕಾರದ ಗಮನ ಸೆಳೀತಾ ಸರ್?
ಖಂಡಿತ ಸೆಳೀಲೇಬೇಕು. ಸೆಳೆದಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಆಗುವಂಥ ಕೆಲಸನೂ ಸಹ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕುಮಾರಣ್ಣವರಾಗಿರ್ಬೋದು, ಎಲ್ಲ ಮತ್ತು ನಮ್ಮ ರಮೇಶ್ ಗೌಡ್ರಾಗಿರ್ಬೋದು, ಅವ್ರ ಮುಂದಾಳತ್ವದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಂತೂ ಮುಂದಿನ ದಿನಗಳಲ್ಲಿ ಖಂಡಿತವಾಗು. ಇದನ್ನು ಅರಿತುಕೊಂಡು ಏನಿದೆಯೋ ಜನಗಳನ್ನ ಅವ್ರನ್ನ ಗಮನಕ್ಕಿಟ್ಕೊಂಡು ಅವ್ರಿಗೆ ಏನೇನು ಕಷ್ಟ ನಿಭಾಯಿಸಬೇಕೋ ಅದು ಕರೆಕ್ಟಾಗಿ ಇವರೆಲ್ಲ ಅನುಕೂಲ ಮಾಡಿಕೊಟ್ರೆ ಮುಂದಿನ ದಿನಗಳು ಒಳ್ಳೆ ಆಗುತ್ತೆ.
ಸರ್, ನಿಮ್ಮ ಹೆಸರು?
ಜಗದೀಶ್ ಅಂತ ಹೇಳ್ಬಿಟ್ಟು, ಜರಗನಹಳ್ಳಿ ವಾರ್ಡ್ ಅಧ್ಯಕ್ಷರು.